ಲಿವರ್ ಕೇಳ್ತಾರೆ.
Hi hello everyone, welcome back to Thaja street food. ನಾವು ಇವತ್ತು ಇನ್ನೊಂದು ಭರ್ಜರಿ ಬಾಡೂಟಕ್ಕೆ ಬಂದಿದ್ದೀವಿ ಗುರು. ಸೊ KR Puram Hosakote ರೋಡಲ್ಲಿ ಅವಲಹಳ್ಳಿ ಅಂತ ಇದೆ, ಅಲ್ಲಿ Cheemasandra ಅಂತ ಒಂದು ಏರಿಯಾ, ಇಂಡಸ್ಟ್ರಿಯಲ್ ಏರಿಯಾ ಆ್ಯಕ್ಚುಲಿ ಇದು. ಸೊ ಇಲ್ಲಿ ನಿಮಗೆ ಮುನೇಶ್ವರ ನಾಟಿ ಸ್ಟೈಲ್ ಅಂದ್ಬಿಟ್ಟು ಒಂದು ಹೋಟೆಲ್ ಇದೆ. ಸೊ ಇಲ್ಲಿ ನಿಮಗೆ unlimited ಮಟನ್ ಊಟ, ಮುದ್ದೆ ಊಟ, ಚಿಕನ್ ಊಟ, ಈ ಥರ ಮೀಲ್ಸ್ ಕೊಡ್ತಿರೋವಂಥದ್ದು, ಎಲ್ಲ unlimited ಕೊಡ್ತಿರೋವಂಥದ್ದು. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಕಮ್ಮಿ ಬೆಲೆಯಲ್ಲಿ ಒಳ್ಳೆ nonveg ಊಟ ಕೊಡ್ತಿರೋವಂಥದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ ಚೆಕ್ ಮಾಡಿ ತಿನ್ಕೊಂಡೋಗಿ. ನೀವು ಕೂಡ ಈ ಕಡೆ ಸುತ್ತಮುತ್ತ ಬಂದರೆ.
ಅಲ್ಲ,
ಅಣ್ಣ ನಿಮಗೆ ಮುದ್ದೆಗೆ?
ಬೋಟಿ.
ಹಾಂ ತಗೊಳ್ಳಿ.
ಅದು ಮೂಮೆಂಟ್ ಇಲ್ಲ ನಾವು.
ಯಾರು ಕೇಳಲ್ಲ.
ಮಟನ್ ಮೂಮೆಂಟ್ ಜಾಸ್ತಿನಾ?
ಮಟನ್ ಮೂಮೆಂಟ್ ಜಾಸ್ತಿ.
ಲಿವರ್ ಕೇಳ್ತಾರೆ.
ಒಬ್ಬೊಬ್ರು ಕೇಳ್ತಾರೆ, ಒಬ್ಬೊಬ್ರಿಗೆ ಇಷ್ಟ ಅದು ಲಿವರ್.
ಸರಿ ಸರ್, ಮಟನ್ ಊಟ.
Chicken curry.
ಇದು ಚಿಕನ್ ಕರಿನಾ?
ಹಾಂ.
ಎಷ್ಟು ಸರ್ ಪ್ಲೇಟ್ ಇದು?
100 rupees.
100 rupees plate.
ಹಾಂ, ಇದು ಬೋಟಿ ಕರಿ.
ಬೋಟಿ ಕರಿ.
ಹಾಂ, 120 rupees plate.
120 rupees plate.
ಹಾಂ.
ಅರ್ಧ ಎಲ್ಲ ಕೊಡ್ತೀರಾ?
ಹಾಂ, ಹಾಫ್ ಕೊಡ್ತೀವಿ.
ಮಟನ್.
Mutton curry.
ಘಮ್ಮ ಅಂತ ಐತಲ್ಲ ಸರ್. ಮೇಕೆ ಮಟನ್, ಕುರಿ ಮಟನ್ ಸರ್ ಇದು?
ಕುರಿ ಕರಿ.
ಕುರಿ mutton.
ಹಾಂ, White rice.
Okay, white rice ಸಿಗುತ್ತೆ.
ಹಾಂ.
ಎಷ್ಟು ಪ್ಲೇಟ್ ಇದು?
ವೈಟ್ ರೈಸು 60 ರೂಪಾಯಿ unlimited. ಮುದ್ದೆ ರೈಸ್ ಏನಾದರೂ ತೊಗೊಬೋದು.
Unlimited.
60 ರೂಪಾಯಿ ಮುದ್ದೆ rice.
Okay.
Chicken biryani.
Chicken biryani.
ಹಾಂ.
ದಮ್ ಬಿರಿಯಾನಿ.
ಹಾಂ, 130 rupees.
ಇದೆಷ್ಟು sir?
Rice unlimited ಇರುತ್ತೆ.
120?
130.
130 unlimited rice.
Rice unlimited.
Okay.
ಇದು mutton biryani.
Mutton biryani.
250 rupees. ಇದಕ್ಕೂ ಸೇಮ್ ರೈಸ್ unlimited ಇರುತ್ತೆ.
ರೈಸ್ unlimited ಇರುತ್ತೆ.
ಹಾಂ.
ಸೂಪರ್. ಬಿಸಿ ಬಿಸಿ ಮುದ್ದೆ.
ಮುದ್ದೆ.
ಇನ್ನೊಂದು ಮುದ್ದೆ ಹೆಂಗೆ ಅಣ್ಣ? ಮುದ್ದೆ ರೈಸ್ unlimited 60 ರೂಪಾಯಿ.
ಮುದ್ದೆ ರೈಸ್
ಬರೀ ಮುದ್ದೆ ಆದರೆ?
ಮುದ್ದೆ ಅಂತ ತೊಗೊಳ್ಳಿ, ರೈಸ್ ಆದರೂ ತಗೊಳ್ಳಿ.
60 ರೂಪಾಯಿ.
Sri ಮುನೇಶ್ವರ ನಾಟಿ ಸ್ಟೈಲ್ ಅಂತ.
ಏನೇನು ಸಿಗುತ್ತೆ ಸರ್ ಇಲ್ಲಿ?
ಮುದ್ದೆ, ಮಟನ್, ಚಿಕನ್, ಬೋಟಿ, ಚಿಕನ್ ಫ್ರೈ, ಕಬಾಬು, ಬೋಟಿ ಫ್ರೈ ಸಿಗುತ್ತೆ, chicken biryani, mutton biryani.
ಓಕೆ. ಹಾಂ ಹಾಂ ಹಾಂ.
Sunday, Friday ಕಾಲ್ ಸೂಪ್ ಸಿಗುತ್ತೆ ಸರ್ ಅರ್ಲಿ ಮಾರ್ನಿಂಗ್. ಮುದ್ದೆ ರೈಸು 60 ರೂಪಾಯಿ Unlimited ಇರುತ್ತೆ ಸರ್. ಮಟನ್ ಊಟ 250, ಮುದ್ದೆ ರೈಸು Unlimited ಇರುತ್ತೆ.
ಮಟನ್ ಊಟಕ್ಕೆ ಏನೇನು ಕೊಡ್ತೀರಾ?
ಮುದ್ದೆ ರೈಸು ಮಟನ್ನು, ಹಾಂ, ಮುದ್ದೆ ರೈಸ್ Unlimited ಇರುತ್ತೆ.
ಒಂದು ಪ್ಲೇಟ್ ಮಟನ್ ಕೊಡ್ತೀರಾ? ಸೊ ಅದರಲ್ಲಿ ಮುದ್ದೆ ರೈಸ್ unlimited. ಓಕೆ.
ಚಿಕನ್ ಮೀಲ್ಸ್ಗೆ ಚಿಕನ್ನು ಮುದ್ದೆ ರೈಸು, ಮುದ್ದೆ ರೈಸು ಸೇಮ್ Unlimited ಇರುತ್ತೆ.
ಹಾಂ, ಅದೆಷ್ಟದು?
170, 170.
ಚಿಕನ್ ಕೊಡ್ತೀರಾ, ಮುದ್ದೆ ರೈಸ್ ಕೊಡ್ತೀರಾ? ಮುದ್ದೆ ರೈಸ್ Unlimited.
ಹಾಂ ಹಾಂ, ಬೋಟಿ ಮೀಲ್ಸ್ಗೂ ಅಷ್ಟೇ, ಬೋಟಿ ಮೀಲ್ಸು 180, ಮುದ್ದೆ ರೈಸು Unlimited ಇರುತ್ತೆ ಮಾಮೂಲಿ.
ಓಕೆ, ಬೇರೆ? ಹಾಂ, ಓಕೆ ಓಕೆ.
ಬಿರಿಯಾನಿ, ಚಿಕನ್ ಬಿರಿಯಾನಿ 130, ರೈಸ್ Unlimited ಇರುತ್ತೆ sir.
ಹಾಂ, Rice unlimited.
Mutton biryani 250, rice unlimited ಇರುತ್ತೆ.
Rice Unlimited ಇರುತ್ತೆ. ಎಲ್ಲ ಅನ್ಲಿಮಿಟೆಡೇ.
ಹಾಂ ಹಾಂ,
ಲಾಸ್ ಆಗಲ್ವಾ?
ಏನು ಲಾಸ್ ಆಗಲ್ಲ ಸರ್,
ಆಗಲ್ಲ.
ಹೊಟ್ಟೆ ತುಂಬ ಊಟ ಮಾಡಲಿ ಜನ.
ಹ್ಞೂ. ಯಾವ್ದು ಫಾಸ್ಟ್ ಮೂವಿಂಗ್ ಇಲ್ಲಿ?
ಚಿಕನ್ ಬಿರಿಯಾನಿ ಇದೆ, ಮುದ್ದೆ ಬೋಟಿ ಮೀಲ್ಸ್ ಇದೆ, ಮಟನ್ ಮೀಲ್ಸ್ ಫಾಸ್ಟ್ ಮೂವಿಂಗ್ ಇದೆ.
ಫಾಸ್ಟ್ ಮೂವಿಂಗ್ ಇದೆ.
ಹಾಂ, ಮಟನ್ ಬಿರಿಯಾನಿನೂ ಇದೆ.
Mutton biryani fast moving.
ಹ್ಞೂ ಸರ್, ಬಿರಿಯಾನಿ 8:30, 8 o'clock ready ಆಗುತ್ತೆ.
Timings ಎಲ್ಲ ಏನು ಸರ್? ಬೆಳಿಗ್ಗೆ?
ಹಾಂ, ಬೆಳಗ್ಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಹಾಂ.
ಊಟ 12 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಮುದ್ದೆ ಎಲ್ಲ 12 ಗಂಟೆ.
ಹ್ಞೂ ಹ್ಞೂ.
ಫ್ರೈ ಐಟಮ್ ಎಲ್ಲ ಸಿಗುತ್ತೆ, ಕಬಾಬ್ ಇರುತ್ತೆ, ಚಿಕನ್ ಫ್ರೈ, ಬೋಟಿ ಫ್ರೈ, ಮಟನ್ ಫ್ರೈ.
ಓಕೆ, ಇದೆಲ್ಲ ಸಿಗುತ್ತೆ.
ಹಾಂ
ಅಡ್ರೆಸ್ ಹೇಳ್ಬಿಡಿ ಸರ್ ನೀವು.
ಸರ್, ಇದು ಜ್ಞಾನಗಂಗೋತ್ರಿ ಸ್ಕೂಲ್ ಆಪೋಸಿಟ್ ಇದೆ, Cheemasandra, ಅವಲಹಳ್ಳಿನ ಮುಂದೆ.
KR Puram, Avalahalli.
ಹಾಂ, Hosakote road, Avalahalli next stop, right ತಗೊಂಡು ಲೆಫ್ಟ್ ಸೈಡು 1 ಕಿಲೋಮೀಟ್ರ್ ಒಳಗಡೆ ಬರ್ಬೇಕು ಸರ್. ಮುಂಚೆ ನಮ್ದು ಅವಲಹಳ್ಳಿಲಿತ್ತು, ಬೆಸ್ಕಾಮ್ ಆಫೀಸ್ ಹತ್ರ, ಇವಾಗ ಚೇಂಜ್ ಆಗಿದೆ ಲೊಕೇಶನ್.
ಸರ್, ನಾವು ರೆಗ್ಯುಲರ್ ಕಸ್ಟಮರು. ಮೊದಲು ಆವಲಹಳ್ಳಿಯಲ್ಲಿತ್ತು, ಅಲ್ಲಿಗೂ ಡೈಲಿ ಹೋಗ್ತಾ ಇದ್ವಿ. ಈಗ ಇದು ಇಲ್ಲಿಗೆ ಶಿಫ್ಟ್ ಆಗಿದೆ, ಇಲ್ಲಿಗೂ ಹುಡ್ಕೊಂಡ್ ಬರ್ತಾ ಇದ್ವಿ. ಇಲ್ಲಿ ನಮ್ಗೆ ಇಷ್ಟ ಅಂದರೆ ಮಟನ್ ಬಿರಿಯಾನಿ
ಮನೆ ಊಟ ಇದ್ದಂಗಿದೆ.
ಸೇಮ್ ನಾಟಿ ಸ್ಟೈಲಲ್ಲಿ ಮಾಡ್ತಾರೆ, ಅದಕ್ಕೋಸ್ಕರ ಇಲ್ಲಿಗೆ ಹುಡ್ಕೊಂಬರ್ತೀವಿ.
Chicken fry
Chicken fry.
ಇದು ಮಾಡ್ತೀರಾ? ಬೋಟಿ ಫ್ರೈನು ಮಾಡ್ತೀರಾ? ಕೇಳಿದ್ರೆ ಮಾತ್ರ.
ಹೋಗಿ ನೋಡ್ತೀನಿ. ಇವನು ಲೋಕಿಗೆ ಹೇಳಿದ್ದೆ, ಫೋನ್ ಮಾಡಿದ್ದೆ.
ಎಲ್ಲ ಇಂಥ ಹೋಟೆಲ್ ಯಾವುದೂ ಇಲ್ಲ ಈ ಕಡೆ, ಚೆನ್ನಾಗಿದೆ.
ಏನು ತಗೋತೀರಾ ಬಂದರೆ?
ಸರ್, ಮಟನ್
ಬಂದರೆ ಏನು ತಗೋತೀರಾ? ಮಟನ್ ಊಟ.
ಹಾಂ, ಚೆನ್ನಾಗಿದೆ. ಮಟನು ಮುದ್ದೆ ಚೆನ್ನಾಗಿದೆ, ಸಖತ್ತಾಗಿದೆ. ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಈ ಕಡೆ ಇಂಥ ಹೋಟೆಲ್ ಯಾವುದೂ ಇಲ್ಲ ಈ ಏರಿಯಾದಲ್ಲಿ.
ಹ್ಞೂ ಹ್ಞೂ. ಎಲ್ಲೂ ಇಲ್ಲ.
ಇಲ್ಲ.
ಇಲ್ಲಿ ಮಟನ್ ಊಟ ತಗೊಂಡಿದ್ವಿ. ಮಟನ್ ಊಟಕ್ಕೆ ರೈಸ್ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, Unlimited ಇರುತ್ತೆ. ಸೊ ಇಷ್ಟು ಮಟನ್ ಬರುತ್ತೆ. ಸೊ ಕುರಿ ಮಟನ್ನು ಸಖತ್ತಾಗಿ ಘಮ್ ಅಂತಿರುತ್ತೆ ತಿನ್ನೋಕೆ ಮುಂಚೆನೇ. ಇಲ್ಲಿ ಚಿಕನ್ ಫ್ರೈ ತಗೊಂಡಿದ್ವಿ. ಚಿಕನ್ ಮಸಾಲನೂ ಸಿಗುತ್ತೆ, ಚಿಕನ್ ಊಟನೂ ಸಿಗುತ್ತೆ. 170 ರೂಪಾಯಿ ಚಿಕನ್ ಊಟ. ಇದಕ್ಕೆ ಮುದ್ದೆ ರೈಸ್ ಎಲ್ಲ Unlimited ಇರುತ್ತೆ. ಬಟ್ ಚಿಕನ್ ಫ್ರೈ ತೊಗೊಂಡಿದ್ದೀವಿ ನಾವು. ಸ್ವಲ್ಪ ಮಸಾಲೆ ಎಲ್ಲ ಎಕ್ಸ್ಟ್ರಾ ಹಾಕಿ ಮಾಡಿಕೊಟ್ಟಿರ್ತಾರೆ, ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಬೋಟಿ ಮಸಾಲೆನೂ ಸಿಗುತ್ತೆ, ಬೋಟಿ ಗೊಜ್ಜು ಸಿಗುತ್ತೆ. ಒಂದು ಸ್ವಲ್ಪ ಮಸಾಲೆ ಸ್ವಲ್ಪ ಜಾಸ್ತಿ ಇರುತ್ತೆ, ಒಗ್ಗರಣೆಲ್ಲ ಹಾಕ್ಕೊಟ್ಟಿರ್ತಾರೆ. ಬೋಟಿ ಗೊಜ್ಜು, ಮಟನ್ದು ಜಿಡ್ಡು ಹೆಂಗಿದೆ ಹತ್ಕೊಂಡು ಕೈಗೆಲ್ಲ ಜಿಡ್ಡು. ಓಹೋ, ಮುದ್ದೆ ಮುರಿತಿದ್ರೆ ರಾಗಿ ಮುದ್ದೆನ ಮಜವಾಗಿರುತ್ತೆ. ಸೊ ಮಟನ್ ಸಾಂಬಾರಲ್ಲಿ ರಾಗಿ ಮುದ್ದೆ ಹೆಂಗಿರುತ್ತೆ ಕಾಂಬಿನೇಷನ್, ಸಖತ್ತಾಗಿರುತ್ತಲ್ಲ ಮಧ್ಯಾಹ್ನಕ್ಕೆ. ಎಸ್, ಮಟನ್ ಫ್ಲೇವರು ಎಕ್ದಮ್ ನಿಮಗೆ ನಾಲ್ಗೆಗೆ ಸಿಗುತ್ತೆ. ಖಾರನೂ ಇದೆ. ಆಮೇಲೆ ಏನಂದರೆ ಮಟನ್ ಫ್ಲೇವರ್ ಯಥೇಚ್ಛವಾಗಿ ಸಿಗೋದ್ರಿಂದ ಖಾರ ನಿಮಗೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸಖತ್ತಾಗಿದೆ. ಕುಕ್ಕರಲ್ಲಿ ಬೇಯಿಸ್ಬೇಕಾದ್ರೆ ನೆನೆ ಆ ಒಂದು ವಿಸಿಲ್ಗೆ ನೆನೆ ಘಮ್ ಅಂತಿತ್ತು ಕುಕ್ಕರಲ್ಲಿ. ಮಟನ್ ಫ್ಲೇವರ್ ಹೆಂಗಿರುತ್ತೆ ನೋಡಬೇಕು. ಮುದ್ದೆ ಜೊತೆ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಹತ್ಕೊಂಡು ನುಂಗ್ತಾ ಇದ್ರೆ ಗುಳುಮ್ ಗುಳುಮ್ ಅಂತ ಹೋಗ್ಬಿಡುತ್ತೆ. ಸಖತ್ತಾಗಿದೆ, ಬಾಯಲ್ಲಿ ನೀರು ಬರುತ್ತೆ ತಿಂತ ತಿಂತ. ಮಟನ್ ಕ್ವಾಲಿಟಿ ನೋಡೋಣ, ತೋರಿಸ್ತೀನಿ ತಾಳಿ. ಸಿ ಮಟನ್ ಪೀಸು 1 2 3 4 5 ಪೀಸ್ ಕೊಡ್ತಾರೆ. 5 piece mutton piece. ಆಹಾ, ಸಖತ್ತಾಗಿದೆ. ತಿನ್ನೋದಕ್ಕೆ ಮಾತ್ರ ಬಾಯಿಗೆ ಮಟನ್ ಫ್ಲೇವರು, ಮಟನ್ ಕಚ್ತಾ ಇರೋ ಸಖತ್ ರಿಲೀಸ್ ಆಗುತ್ತೆ. ಆಮೇಲೆ ಆ ಗ್ರೇವಿನಲ್ಲಿರೋವಂತಹ ಒಂದು ಖಾರ ಏನಿದೆ, ಮಸಾಲೆ ಹಾಕಿರೋ ಖಾರ ಆ ಮಟನ್ ಜೊತೆ ಸಖತ್ತಾಗಿ ಮಿಂಗಲ್ ಆಗೋಗುತ್ತೆ. ಹಂಗೇ ತಿಂತಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ನಬೇಕು, ಕಚ್ಕೊಂಡು ತಿಂತಾ ಇರ್ಬೇಕು ಹಂಗೇನೆ ಅನ್ಸುತ್ತೆ. ಚೆನ್ನಾಗಿ ಬಂದಿದೆ. ಸ್ವಲ್ಪ ಚರ್ಬಿ ಮಟನು ಮಜಾ ಇದೆ ತಿನ್ನೋದಕ್ಕೆ. ಇದು ಬೋಟಿ ಗೊಜ್ಜು, ನಿಮಗೆ ಬೋಟಿ ಗೊಜ್ಜು ಬೇಕಂದರೆ ಕೇಳಿದ್ರೆ ಮಾಡಿಕೊಡ್ತಾರೆ. ದಪ್ಪ ದಪ್ಪ ಪೀಸು, ಗಟ್ಟಿಯಾಗಿರೋ ಗೊಜ್ಜು. ಪರೋಟ ಗಿರೋಟ ಇದ್ಬಿಟ್ಟಿದ್ರೆ ಮಾತ್ರ ಇದಕ್ಕೆ ಯಪ್ಪ ಹೆಂಗಿರ್ತಿತ್ತು ಗೊತ್ತಾ, ಮಜಾ ಇದೆ ನೋಡೋದಕ್ಕೆ ನೀನು ಇದನ್ನು.
ಸಾಂಬಾರ್ಗಿನ ಗೊಜ್ಜಲ್ಲಿ ಇನ್ನೂ ಕ್ರೀಮಿ ಕ್ರೀಮಿಯಾಗಿ ಸೇರು ಸ್ವಲ್ಪ ಗಟ್ಟಿಯಾಗಿ ಹೋಗಿರುತ್ತೆ, ಟೇಸ್ಟ್ ಜಾಸ್ತಿ ಸಿಗ್ತಿರುತ್ತೆ. ಬೋಟಿ ಕಸ್ತಾ ಇದ್ರೆ ಕ್ಲೀನ್ ಮಾಡಿರ್ತಾರೆ ನೀಟಾಗಿ, ಆದರೂ ಹೊಲ್ಚು ಹೊಲ್ಚು ವಾಸನೆ ಹೊಡೆಯಲ್ಲ. ಬಟ್ ರುಚಿ ಮಾತ್ರ, ಬೋಟಿ ರುಚಿ ಸಕ್ಕತ್ತಾಗಿದೆ. ಗಟ್ಟಿಯಾಗಿರೋ ಗ್ರೇವಿ ಜೊತೆ ಈ ಒಂದು ಬೋಟಿ ಆ ರುಚಿ ಮಾತ್ರ ಅದ್ಭುತವಾಗಿದೆ. ನಿಮಗೆ ಪರೋಟಾನೋ ಚಪಾತಿನೋ ಇದ್ದರೆ ಇದ್ರ ಜೊತೆ ಅಲ್ಟಿಮೇಟ್ ಆಗಿರುತ್ತೆ. ಚಿಕನ್ ಫ್ರೈ ಆವಾಗಲೇ ಹೇಳ್ದಂಗೆ ಚಿಕನ್ ಮಸಾಲೆನೂ ಸಿಗುತ್ತೆ ಗ್ರೇವಿನಲ್ಲೂ. ಈ ಥರ ಫ್ರೈನೂ ತೊಗೋಬೋದು ನೀವು. ಫ್ರೈ ಆಗಾದರೆ ಇನ್ನೂ ಉಪ್ಪು ಖಾರ ಜಾಸ್ತಿ ಇರುತ್ತೆ, ಪೆಪ್ಪರ್ ಗಿಪ್ಪರ್ ಎಲ್ಲ ಜಾಸ್ತಿ ಹಾಕೊಟ್ಟಿರ್ತಾರೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನನಗೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಫ್ರೈ. ನೋಡಿ ಚೆನ್ನಾಗಿ ಬೆಂದೋಗಿದೆ. ಕಣ ಕಣದಲ್ಲೂ ಈ ಮೇಲ್ಗಡೆ ಇರೋ ಗೊಜ್ಜೇನಿದೆಯಲ್ಲ, ತರ್ತರಿಯಾಗಿ ಹಾಕಿರುವಂತಹ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಖಾರದ ಪುಡಿಗಳೆಲ್ಲ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಓ, ಕಂಡ ನಾರ್ಮಲಾಗಿ ಇಷ್ಟ ಆಗಲ್ಲ, ಬಟ್ ಈ ಥರದ್ರಲ್ಲಿ ಕಂಡ ತಿಂದ್ರೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಂದೋಗಿರುತ್ತೆ ಆ್ಯಕ್ಚುಲಾಗಿ. ಆಹಾ, ಈ ಮಜಾ ಇದೆ ಇದು. ಡ್ರೈ ಥರ ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸು ಜಾಸ್ತಿ ಸಿಗತ್ತೆ ತಿನ್ನೋದಕ್ಕೆ. ತೀರ್ಥ ಸೇವನೆ ಮಾಡೋಕೆ ಸಖತ್ತಾಗಿದೆ, ಮಜವಾಗಿರುತ್ತೆ. ಇರೋದೇ ಲಿಮಿಟೆಡ್ ಐಟಮ್ ಇಲ್ಲ ಆ್ಯಕ್ಚುಲಿ. ಬಟ್ ಇಲ್ಲಿ ಊಟಗಳು ಫೇಮಸ್ಸು, ಊಟ ಜೊತೆ ಬಿರಿಯಾನಿ ಫೇಮಸ್ಸು. ರೈಸ್ಗೆಲ್ಲ ಸಖತ್ತಾಗಿ ಇಳ್ಕೊಂಡಿದೆ ಮಸಾಲೆ, ಸಿಂಪಲಾಗಿರೋ ಮಸಾಲೆ ಥರ ಕಾಣಿಸುತ್ತೆ. ಜಾಸ್ತಿ ಓವರಾಗಿ ಮಸಾಲೆ ಇಲ್ಲ ಇದರಲ್ಲಿ. ಸ್ವಲ್ಪ ಅಕ್ಕಿ ದಪ್ಪ ಇದೆ. ನಾರ್ಮಲಾಗಿ ಎಲ್ಲ ಕಡೆ ನಿಮಗೆ ಈ ಬುಲೆಟ್ ರೈಸು, ಜೀರಾ ಸಾಂಬಾರು ರೈಸ್ ಹಾಕ್ತಾರೆ, ಸಣ್ಣ ಅಕ್ಕಿ ಹಾಕ್ತಾರೆ. ಸ್ವಲ್ಪ ಇದು ಸ್ವಲ್ಪ ಅಕ್ಕಿ ಸ್ವಲ್ಪ ದಪ್ಪ ಇದೆ, ಬಟ್ ಫ್ಲೇವರ್ ಚೆನ್ನಾಗಿದೆ. ಮಟನ್ ಫ್ಲೇವರು, ಮಟನ್ ಬಿರಿಯಾನಿಲಿ ಮಟನ್ ಫ್ಲೇವರ್ ಜಾಸ್ತಿ ಸಿಗ್ತಿದೆ. ಏನಕ್ಕಂದರೆ ಈ ಥರ ದಪ್ಪ ದಪ್ಪ ಪೀಸು, ಚರ್ಬಿ ಪೀಸ್ಗಳು ಹಾಕಿರ್ತಾರಲ್ಲ, ಅದಕ್ಕೇನೆ. ಓಹೋ ಹೋ ಹೋ, ಒಂದು ಮೂಳೆ ಪೀಸೆಲ್ಲ ಇದೆ ನೋಡಿ. ಈ ಥರ ಪೀಸ್ ಇರೋದ್ರಿಂದ ಚರ್ಬಿ ಎಲ್ಲ ಚೆನ್ನಾಗಿ ಕರಗಿ ರೈಸಲ್ಲಿ ಇಳ್ಕೊಂಡಿದೆ. ಅದಕ್ಕೆ ನಿಮಗೆ ರೈಸಲ್ಲಿ ಜಾಸ್ತಿ ಮಟನ್ ಫ್ಲೇವರ್ ಸಿಗ್ತಿರುತ್ತೆ. ಆಹಾ, ಕುರಿ ಮಟನು ಬಿರಿಯಾನಿಗೆ ಹೇಳಿ ಮಾಡ್ಸಂಗಿರುತ್ತೆ ಗುರು. ಏನಕ್ಕೆ ಅಂದರೆ ಚರ್ಬಿ ಇರಬೇಕು ಮಟನಲ್ಲಿ, ಕುರಿ ಮಟನ್ ಜಾಸ್ತಿ ಚರ್ಬಿ ಇರುತ್ತೆ. ಜಾಸ್ತಿ ಬಿರಿಯಾನಿಗೆ ಕುರಿ ಮಟನ್ ಯೂಸ್ ಮಾಡೋದು. ಆ ಒಂದು ಮಟನ್ ಯೂಸ್ ಮಾಡೋದ್ರಿಂದ ರೈಸಲ್ಲಿ ಜಾಸ್ತಿ ಫ್ಲೇವರ್ ಸಿಗುತ್ತೆ, ಮಟನ್ ಫ್ಲೇವರು ಬಿರಿಯಾನಿನಲ್ಲಿ. ಚೆನ್ನಾಗಿದೆ, ಪೀಸು ಸಖತ್ತಾಗಿದೆ. ತಿಂತಿದ್ರೆ ಅದೇ ಮಜಾ ಇದೆ, ಸಖತ್ತಾಗಿದೆ ಅನಿಸುತ್ತೆ.
ಡ್ರೈ ಆಗ್ಬಿಟ್ಟೈತೆ. ಸೊ ಚಿಕನ್ ಬಿರಿಯಾನಿ ಸಿಗುತ್ತೆ ಅನ್ಲಿಮಿಟೆಡು. ಸೊ unlimited ರೈಸು ಎಲ್ಲ ಅನ್ಲಿಮಿಟೆಡ್. ಏನಾರು ತಗೊಳ್ಳಿ ಇಲ್ಲಿ ಅನ್ಲಿಮಿಟೆಡೇ. ಮುದ್ದೆ ರೈಸ್ ತಗೊಳ್ಳಿ 60 ರೂಪಾಯಿ ಅಷ್ಟೇ, ಅದು ಅನ್ಲಿಮಿಟೆಡು, ಎಷ್ಟಾದ್ರು ತಿನ್ಬೋದು. ಸೊ ಇಲ್ಲಿ ಸುತ್ತಮುತ್ತ ಇಂಡಸ್ಟ್ರಿಯಲ್ ಏರಿಯಾ ಅಲ್ವಾ, ಕೆಲಸದವ್ರು ಜಾಸ್ತಿ ಬರ್ತಾರೆ ಅಂದ್ಬಿಟ್ಟು ಸೊ ಈ ಒಂದು ಆಫರ್ ಇಟ್ಟಿರೋದಂತೆ. ಸುತ್ತಮುತ್ತ ಬಂದರೆ ಆವಲಹಳ್ಳಿ, KR Puram, Hosakote ಕಡೆ ಬಂದರೆ ಸೊ ಈ ಏರಿಯಾ ಬರ್ಬೋದು. ಯಾವ ಏರಿಯಾದು? Cheemasandra ಅಂತ ಹೇಳ್ಬಿಟ್ಟು ಈ ಏರಿಯಾ ಹೆಸರು Cheemasandra. ಜ್ಞಾನ ಗಂಗೋತ್ರಿ ಸ್ಕೂಲ್ ಇದೆ ಅಪೋಸಿಟಲ್ಲಿನೇ, ಅದರ ಅಪೋಸಿಟಲ್ಲಿ ಇರೋವಂಥದ್ದು. ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸುತ್ತಮುತ್ತ ಬಂದರೆ ಬನ್ನಿ, ಟ್ರೈ ಮಾಡಿ, ಇಷ್ಟಪಡ್ತೀರಾ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಟನ್ ಕ್ವಾಲಿಟಿ ಆಗಿರ್ಬೋದು, ಚಿಕನ್ ಕ್ವಾಲಿಟಿ, ಬೋಟಿ ಅದ್ಭುತವಾಗಿದೆ. ನೆಕ್ಸ್ಟ್ ಟೈಮ್ ಸಿಗ್ತೀನಿ, ಬಾಯ್.
ನಾ ಮಟನ್ ಬಿರಿಯಾನಿ ಅಣ್ಣ, ಚಿಕನ್ ಇಲ್ಲ. ಚಿಕನ್ ಖಾಲಿ. ರೈತ ರೈತ ಲಿವರ್ ಮಾಡಲ್ಲ ಅಣ್ಣ, ಚಿಕನ್ ಫ್ರೈ.